ಮಹಿಳೆಯ ಫೋಟೋ ತೋರಿಸಿ ಬ್ಲ್ಯಾಕ್ಮೇಲ್ ಮಾಡಿರುವಂತಹ ಆರೋಪ ಕೇಳಿಬಂದಿದೆ. ಫೋಟೋಗ್ರಾಫರ್ ಅನ್ನ ಅಪಹರಿಸಿ ಹಲ್ಲೆಗೈದಿದ್ದಂತಹ 8 ಜನರನ್ನ ಅರೆಸ್ಟ್ ಮಾಡಲಾಗಿದೆ. 8 ಜನ ಆರೋಪಿಗಳನ್ನ ಈಗ ಬೆಳಗಾವಿ ಪೊಲೀಸರು ಬಂಧನ ಮಾಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಫೋಟೋಗ್ರಾಫರ್ನನ್ನ ಅಪಹರಿಸಿ ಆತನ ಮೇಲೆ ಹಲ್ಲೆ ಮಾಡಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ 8 ಜನರ ಬಂಧನ ಆಗಿದೆ. ಬೈಲಹೊಂಗಲದ ಉಮೇಶ್ ಹೊಸೂರು ಅಪಹರಣಕ್ಕೆ ಒಳಗಾದಂತಹ ವ್ಯಕ್ತಿ. ಬಸವರಾಜ ನರಟ್ಟಿ, ತಾರಾ, ಲಕ್ಷ್ಮಿ, ವಿಕ್ಕಿ ಸೇರಿದಂತೆ 8 ಜನ ಈಗ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. 12 ವರ್ಷ ಬಸವರಾಜ್ ಸ್ಟುಡಿಯೋದಲ್ಲಿ ಕೆಲಸ ಮಾಡಿದ ಈ ಉಮೇಶ್ ಅಪಹರಣಕ್ಕೆ ಒಳಗಾದಂತ ವ್ಯಕ್ತಿ. 12 ವರ್ಷ ಇವರ ಸ್ಟುಡಿಯೋದಲ್ಲಿ ಫೋಟೋಗ್ರಾಫರ್ ಆಗಿ ಕೆಲಸ ಮಾಡಿದ್ದಾನೆ. ಸಂಬಳ ಸರಿಯಾಗಿ ಕೊಡ್ತಾ ಇಲ್ಲ ಅನ್ನುವಂಥ ಕಾರಣಕ್ಕಾಗಿ ಅವರ ಒಂದು ಸ್ಟುಡಿಯೋದಿಂದ ಈತ ಕೆಲಸ ಬಿಡ್ತಾನೆ. ಮದುವೆ, ಗೃಹ ಪ್ರವೇಶಗಳ ವಿಡಿಯೋಗ್ರಾಫಿಯನ್ನ ಮಾಡ್ತಾ ಇದ್ದ ಉಮೇಶ್ ಕಳೆದ 2 ದಿನಗಳ ಹಿಂದೆ ವಿಕ್ಕಿ ಎಂಬಾತನಿಂದ ಉಮೇಶ್ನ ಅಪಹರಣ ಆಗುತ್ತೆ. ಅವರ ಫೋಟೋ ನೋಡ್ತಾ ಇದ್ದೀವಿ ನಾವು. ಅಪಹರಣಕ್ಕೆ ಒಳಗಾದಂತ ವ್ಯಕ್ತಿ ಮತ್ತು ಆರೋಪಿಗಳ ಫೋಟೋ. ಕೆಪಿಟಿಸಿಎಲ್ ಹಾಲ್ನಲ್ಲಿ ಮದುವೆ ವಿಡಿಯೋಗ್ರಾಫಿ ಮಾಡ್ತಾ ಇದ್ದ ಉಮೇಶ್ ಆತನನ್ನ ಕಿಡ್ನಾಪ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಕಿಡ್ನಾಪ್ ಆದಂತಹ ಸಂದರ್ಭದ ದೃಶ್ಯಗಳು ಕೂಡ ಕ್ಯಾಪ್ಚರ್ ಆಗಿದೆ ಅಲ್ಲಿನ ಸಿಸಿಟಿವಿಯಲ್ಲಿ. ಬಸವರಾಜ್ ಸಂಬಂಧಿಕರ ಮನೆಗೆ ಉಮೇಶ್ನನ್ನ ಕರೆದುಕೊಂಡು ಹೋಗ್ತಾರೆ 8 ಜನ ಆರೋಪಿಗಳು. ಅಲ್ಲಿ ಆತನ ಮೇಲೆ ಹಲ್ಲೆ ಮಾಡ್ತಾರೆ. ಉಮೇಶ್ಗೆ ಹಲ್ಲೆ ಮಾಡಿ ಜೀವ ಬೆದರಿಕೆ ಹಾಕ್ತಾರೆ. ಈ ಸಂಬಂಧಪಟ್ಟಂಗೆ ಮಾಳಮಾರುತಿ ಠಾಣೆಯಲ್ಲಿ ಉಮೇಶ್ ಈಗ ದೂರು ದಾಖಲು ಮಾಡಿದ್ರು. ಅದಾದ ಮೇಲೆ 8 ಜನರ ಬಂಧನ ಆಗಿದೆ. ವೃತ್ತಿ ವೈಷಮ್ಯಕ್ಕೆ ಹಲ್ಲೆ ಮಾಡಿದ್ರ, ಹಲ್ಲೆ ಮಾಡಿ ಬ್ಲಾಕ್ ಮೇಲ್ ಕತೆ ಕಟ್ಟಿದ್ರ ಆರೋಪಿಗಳು ಅನ್ನುವಂತ ಒಂದಿಷ್ಟು ಅನುಮಾನಗಳು ಈ ಪ್ರಕರಣದ ಸುತ್ತ ಇದೆ. ಆದ್ರೆ ಆರಂಭದಲ್ಲಿ ಆತನನ್ನ ಕಿಡ್ನಾಪ್ ಮಾಡಿ ಒಬ್ಬ ಮಹಿಳೆಯ ಫೋಟೋ ತೋರಿಸಿ ಇದೇ ಕಾರಣಕ್ಕಾಗಿ ನಿನ್ನ ಕರೆದುಕೊಂಡು ಬಂದಿದ್ದೀ ಅಂತ ಆತನ ಮೇಲೆ ಹಲ್ಲೆ ಮಾಡಿರೋದು ಒಂದಿಷ್ಟು ಅನುಮಾನಗಳಿಗೆ ಕಾರಣ ಆಗಿದೆ.
ಈ ಬಗ್ಗೆ ಮಾಹಿತಿ ಕೊಡ್ತಾರೆ ನಮ್ಮ ಬೆಳಗಾವಿಯ ಪ್ರತಿನಿಧಿ ಅನಿಲ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಮದುವೆ ಹಾಲ್ನಿಂದನೇ ಉಮೇಶ್ನನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾರೆ. ಏನಂತ ಹೇಳಿ ಕರ್ಕೊಂಡು ಹೋಗುವಂಥದ್ದು, ಜೊತೆಗೆ ಹಲ್ಲೆ ಮಾಡಿದ್ದಾರೆ ಯಾವ ಕಾರಣಕ್ಕೋಸ್ಕರ, ಏನಂತೆ ಹಳೆ ದ್ವೇಷ ಅಂತಂದ್ರೆ ಏನು, ಏನು ಅಪ್ಡೇಟ್ ಸಿಗ್ತಾ ಇದೆ ಈ ಬಗ್ಗೆ?
ಹೌದು ವೀಣಾ, 2 ದಿನಗಳ ಹಿಂದೆ ಬೆಳಗಾವಿಯ ಕೆಪಿಟಿಸಿಎಲ್ ಹಾಲ್ನಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ಉಮೇಶ್ ಹೊಸೂರ್ ಎಂಬಾತನನ್ನ ಬಸವರಾಜ ನರಟ್ಟಿ ಕಡೆಯವರು ಬಂದು ಕಲ್ಯಾಣ ಮಂಟಪದಲ್ಲಿದ್ದಂತಹ ಉಮೇಶ್ನನ್ನ ಎತ್ತಾಕಿಕೊಂಡು ಹೋಗಿರುವಂತದ್ದು. ಆತಗೆ ಬೆಳಗಾವಿಯಿಂದ ಬೈಲಹೊಂಗಲವರೆಗೆ ಕರೆದುಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಮಾರ್ಗ ಮಧ್ಯೆ ಕೂಡ ವಾಹನ ನಿಲ್ಲಿಸಿ ಆತನ ಮೇಲೆ ಹಲ್ಲೆಯನ್ನ ಮಾಡಿರುವಂತದ್ದು, ಬಟ್ಟೆಯನ್ನ ಬಿಚ್ಚಿರುವಂತದ್ದು. ಈಗ ಬಸವರಾಜ ನರಟ್ಟಿ ಕಡೆಯವರು ಹೇಳ್ತಿರೋ ಪ್ರಕಾರ ಈ ಉಮೇಶ್ ಹಾಗೂ ಬಸವರಾಜ ನರಟ್ಟಿ, ಉಮೇಶ್ ಇದ್ದ ಏನಂತಿದ್ದಾನೆ ಫೋಟೋಗ್ರಾಫರ್, ಈತ ಬಸವರಾಜ ನರಟ್ಟಿ ಮನೆಯಲ್ಲಿ ಸುಮಾರು 12 ವರ್ಷಗಳ ಕಾಲ ಕೆಲಸವನ್ನ ಮಾಡ್ತಿದ್ದ. ಬಸವರಾಜ ನರಟ್ಟಿ ಅವರ ಸ್ಟುಡಿಯೋನ ಈತನೇ ನಡೆಸ್ತಾ ಇದ್ದ. ಆದ್ರೆ ಸಂಬಳ ಸರಿಯಾಗಿ ಕೊಡ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಈಗ ಬಂದು ಸ್ವತಃ ತಾನೇ ಮುರ್ಕಿಬಾವಿಯಲ್ಲಿ ಸ್ಟುಡಿಯೋ ಇಟ್ಕೊಂಡು ತನ್ನ ಜೀವನವನ್ನ ಸಾಗಿಸ್ತಿರುವಂತದ್ದು. ಆದ್ರೆ 12 ವರ್ಷಗಳ ಕಾಲ ಬಸವರಾಜ ನರಟ್ಟಿ ಮನೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ ಆತನ ಬಸವರಾಜ ನರಟ್ಟಿಗೆ ಸಂಬಂಧಿಸಿದ ಹೆಣ್ಣು ಮಕ್ಕಳ ಫೋಟೋವನ್ನ ಉಮೇಶ್ ಹೊಂದಿ ಇಟ್ಕೊಂಡಿದ್ದಾನೆ, ಆ ಮೂಲಕ ಬ್ಲಾಕ್ ಮೇಲ್ ಮಾಡ್ತಿದ್ದಾನೆ ಅನ್ನುವಂತ ಆರೋಪದಲ್ಲಿ ಈತನನ್ನ ಅಪಹರಣ ಮಾಡಲಾಯಿತು. ಆದ್ರೆ ಪ್ರಕರಣ ಆದ ಬಳಿಕ ಇದೀಗ ಉಮೇಶ್ ಕೂಡ ಬೆಳಗಾವಿ ಮಾಳಮಾರುತಿ ಠಾಣೆಯಲ್ಲಿ ದೂರನ್ನು ದಾಖಲಿಸಿರುವಂತದ್ದು. ನಾನು ಯಾವುದೇ ರೀತಿಯ ನರಟ್ಟಿ ಅವರ ಹೆಣ್ಮಕ್ಳ ಫೋಟೋನ ನಾನು ಇಟ್ಕೊಂಡಿಲ್ಲ, ನನ್ನ ಫೋಟೋ ಸ್ಟುಡಿಯೋ ಚೆನ್ನಾಗಿ ನಡೀತಿದೆ, ಈ ಕಾರಣಕ್ಕೆ ವೃತ್ತಿ ವೈಷಮ್ಯ ಕಾರ್ಯಕ್ಕೆ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಿದ್ದಾರೆ ಅನ್ನುವಂತಹ ದೂರನ್ನು ಕೂಡ ನೀಡುವಂತದ್ದು. ಈಗ ದೂರು ದಾಖಲಿಸಿಕೊಂಡಿರ್ತಕ್ಕಂಥ ಮಾಳಮಾರುತಿ ಪೊಲೀಸರು 8 ಜನ ಆರೋಪಿಗಳು, ಬಸವರಾಜ ನರಟ್ಟಿ ಆದಿಯಾಗಿ 8 ಜನ ಆರೋಪಿಗಳನ್ನ ಬಂಧಿಸಿರುವಂತದ್ದು, ಅವ್ರನ್ನ ಹಿಂಡಲಗಾ ಜೈಲು ಕೂಡ ರವಾನೆ ಮಾಡಿರುವಂತದ್ದು. ಈಗ ಪ್ರಕರಣ ಸಂಬಂಧಪಟ್ಟಂಗೆ ತನಿಖೆ ಮುಂದುವರೆದಿರುವಂತದ್ದು. Veena.
Thank you Anil ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.